ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಗೋಧಿ ಹಿಟ್ಟನ್ನು ಉಪಯೋಗಿಸಿ ಒಂದು ಅದ್ಭುತವಾದ ಕೇಕನ್ನು ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಇದು ಮಕ್ಕಳಿಗಂತೂ ತುಂಬಾನೇ ಇಷ್ಟ ಆಗುತ್ತೆ. ಗೋಧಿ ಹಿಟ್ಟು ಹಾಕಿದೀವಿ ಅಂತ ನಿಮಗೆ ಎಲ್ಲೂ ಕೂಡ ಅನ್ಸಲ್ಲ. ಜೊತೆಲಿ ಇದರಲ್ಲಿ ಸ್ವಲ್ಪ ಹೆಲ್ದಿ ಇಂಗ್ರೀಡಿಯೆಂಟ್ಸ್ ಕೂಡ ಹಾಕ್ತಾ ಇದ್ದೀನಿ. ಅದೇನಪ್ಪ ಅಂತ ನಾನು ನಿಮಗೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ತಿಳಿಸ್ತೀನಿ. ಇದನ್ನು ಟೀ ಟೈಮಲ್ಲಿ ತಿನ್ನೋದಕ್ಕಂತೂ ತುಂಬಾನೇ ರುಚಿಯಾಗಿರುತ್ತೆ. ಮೊದಲಿಗೆ ನಾನು 1¼ ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. 1 ಟೀ ಸ್ಪೂನ್ ಆಗುವಷ್ಟು ಚಕ್ಕೆ ಪುಡಿ, 1 ಟೀ ಸ್ಪೂನ್ ಆಗುವಷ್ಟು ಬೇಕಿಂಗ್ ಪೌಡರ್, ಅರ್ಧ ಟೀ ಸ್ಪೂನ್ ಆಗುವಷ್ಟು ಬೇಕಿಂಗ್ ಸೋಡಾ, 1/4 ಟೀ ಸ್ಪೂನ್ ಆಗುವಷ್ಟು ಉಪ್ಪು. ಇವೆಲ್ಲವನ್ನು ನಾವು ಜರಡಿ ಹಿಟ್ಕೊಳ್ಳೋಣ. ಈಗ ಇದಕ್ಕೆ 1/4 ಕಪ್ ಆಗುವಷ್ಟು ಕೊಕೋವಾ ಪೌಡರನ್ನು ಹಾಕೊಳ್ತಾ ಇದ್ದೀನಿ. ಕೊಕೋವಾ ಪೌಡರನ್ನು ಕೂಡ ಜರಡಿ ಹಿಡ್ಕೊಳ್ಳೋಣ. ಈಗ ಒಂದು ವಿಸ್ಕರ್ನ ಸಹಾಯದಿಂದ ಈ ಎಲ್ಲ ಡ್ರೈ ಇಂಗ್ರೀಡಿಯೆಂಟ್ಸ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ವೆಟ್ ಇಂಗ್ರೀಡಿಯೆಂಟ್ಸು ಏನೆಲ್ಲ ಬೇಕು ಮತ್ತು ಅದನ್ನು ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಒಂದು ಮಿಕ್ಸಿ ಜಾರ್ಗೆ 2 ಹಣ್ಣಾಗಿರುವ ಬಾಳೆಹಣ್ಣನ್ನು ಹಾಕೊಳ್ತಾ ಇದ್ದೀನಿ. ಕುದಿಸಿ ತಣಿಸಿರುವಂತಹ ಹಾಲು ಅರ್ಧ ಕಪ್ಪು, 1/4 ಕಪ್ ಆಗುವಷ್ಟು ಕುಕಿಂಗ್ ಆಯಿಲು, 1/3 ಕಪ್ ಆಗುವಷ್ಟು ಬ್ರೌನ್ ಶುಗರ್, 1 ಟೀ ಸ್ಪೂನ್ ಆಗುವಷ್ಟು ವೆನಿಲಾ ಎಸೆನ್ಸ್, 2 ಟೇಬಲ್ ಸ್ಪೂನ್ ಆಗುವಷ್ಟು ಮೊಸರು. ಇವೆಲ್ಲವನ್ನ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ರೀತಿಯಲ್ಲಿ ಆಗುವವರೆಗೂ ನಾವು ರುಬ್ಕೊಳ್ಳೋಣ. ಈಗ ರುಬ್ಬಿರುವ ಮಿಶ್ರಣವನ್ನ ಡ್ರೈ ಇಂಗ್ರೀಡಿಯೆಂಟ್ಸ್ ಜೊತೆ ಹಾಕೊಳ್ತಾ ಇದ್ದೀನಿ. ಇದನ್ನ ಒಂದು ಸ್ಪ್ಯಾಚುಲಾದಿಂದ ಕಟ್ ಅಂಡ್ ಫೋಲ್ಡ್ ರೀತಿಯಲ್ಲಿ ನಾವು ಕಲ್ಸ್ಕೋಬೇಕು. ಇದನ್ನು ಕಟ್ ಅಂಡ್ ಫೋಲ್ಡ್ ರೀತಿಯಲ್ಲೇ ನಿಧಾನವಾಗಿ ಕಲ್ಸ್ಕೋಬೇಕು. ತುಂಬ ಓವರ್ ಮಿಕ್ಸನ್ನ ಮಾಡಬಾರ್ದು. ಈಗ ಕುದ್ದಿರುವ ನೀರನ್ನ, ಬಿಸಿ ನೀರನ್ನ ಅರ್ಧ ಕಪ್ ಆಗುವಷ್ಟು ಈ ಮಿಶ್ರಣಕ್ಕೆ ಹಾಕೊಳ್ತಾ ಇದ್ದೀನಿ. ಇದನ್ನು ಕೂಡ ಕಟ್ ಅಂಡ್ ಫೋಲ್ಡ್ ರೀತಿಯಲ್ಲಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈಗ ನಮ್ಮ ಕೇಕ್ ಬ್ಯಾಟರ್ ರೆಡಿಯಾಗಿದೆ. ಇದರಲ್ಲಿ ಇನ್ನೊಂದು 2 ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಬೇಕು ಅಷ್ಟೇ. ಅದೇನಪ್ಪ ಅಂತ ಹೇಳಿದ್ರೆ, ಅರ್ಧ ಕಪ್ ಆಗುವಷ್ಟು ಚೋಕೋ ಚಿಪ್ಸು, ಅರ್ಧ ಕಪ್ ಆಗುವಷ್ಟು ಚಾಪ್ಡ್ ವಾಲ್ನಟ್ಸ್. ಇವೆರಡನ್ನು ನಾನು ಒಂದು ಬೌಲ್ಗೆ ಹಾಕ್ಕೊಂಡು ಸ್ವಲ್ಪ ಇದ್ರ ಮೇಲೆ ಗೋಧಿ ಹಿಟ್ಟನ್ನ ಹಾಕಿ ಸ್ಪ್ರಿಂಕಲ್ ಮಾಡಿ ಚೆನ್ನಾಗಿ ಕಲ್ಸ್ಕೊಳ್ತಾ ಇದ್ದೀನಿ. ಈಗ ಇದನ್ನ ನಾವು ರೆಡಿ ಮಾಡ್ಕೊಂಡಿರುವ ಕೇಕ್ ಮಿಶ್ರಣಕ್ಕೆ ಹಾಕೊಳ್ಳೋಣ. ಇದನ್ನ ಹಾಕಿದ್ಮೇಲೆ ತುಂಬಾ ಮಿಕ್ಸ್ ಮಾಡಬಾರ್ದು, ಓವರ್ ಆಗಿ ನಿಧಾನವಾಗಿ ಇದೆಲ್ಲ ಒಮ್ಮೆ ಮಿಶ್ರಣವಾಗೋವರೆಗೂ ಅಷ್ಟೇ ನಾವಿದನ್ನ ಮಿಕ್ಸ್ ಮಾಡ್ಕೋಬೇಕು. ಈಗ ನಮ್ಮ ಕೇಕ್ ಬ್ಯಾಟರ್ ಸಂಪೂರ್ಣವಾಗಿ ರೆಡಿಯಾಗಿದೆ. ಒಂದು ಕೇಕ್ ಟಿನ್ಗೆ ನಾನು ಬಟರ್ ಶೀಟ್ ಹಾಕಿ ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ಅದಕ್ಕೆ ನಾನು ಈ ಕೇಕ್ ಮಿಶ್ರಣನ ಹಾಕೊಳ್ತಾ ಇದ್ದೀನಿ. ಇದನ್ನ ಒಂದು 30 ನಿಮಿಷಗಳ ಕಾಲ ಬೇಕ್ ಮಾಡ್ಕೊಂಡ್ರೆ ಟೇಸ್ಟಿಯಾದ bananacake ರೆಡಿ ಆಗುತ್ತೆ. ನೋಡಿ, ಈಗ 30 ನಿಮಿಷಗಳ ಕಾಲ ಬೇಕಾಗಿದೆ. ನಾನು ಫೋರ್ಕಲ್ಲಿ ಇದನ್ನ ಟೆಸ್ಟ್ ಮಾಡಿದಾಗ ಚೂರು ಕೂಡ ಫೋರ್ಕಿಗೆ ಹಿಡ್ಕೊಂಡಿಲ್ಲ, ಪರ್ಫೆಕ್ಟಾಗಿ ಬೆಂದಿದೆ. ಇದನ್ನ ಡಿಮೋಲ್ಡ್ ಮಾಡ್ಕೊಳ್ಳೋಣ. ಇದರ ಹಿಂದಿರುವ ಬಟರ್ ಪೇಪರನ್ನು ಕೂಡ ತೆಕ್ಕೊಳ್ಳೋಣ.
ನೋಡಿ, ಡಿಲೀಷಿಯಸ್ ಆಗಿರುವ ಟೇಸ್ಟಿಯಾಗಿರುವ bananacake ರೆಡಿಯಾಗಿದೆ. ಚೋಕೋ ಚಿಪ್ಸು, ವಾಲ್ನಟ್ಸು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮಕ್ಕಳು ಕೂಡ ಇದು ತುಂಬಾನೇ ಇಷ್ಟಪಟ್ಟು ತಿಂತಾರೆ. ಅಲ್ಲದೆ ವಾಲ್ನಟ್ಸು, ಗೋಧಿ ಹಿಟ್ಟು ಹಾಕಿರೋದ್ರಿಂದ ಆರೋಗ್ಯವಾದ ಕೇಕ್ ಅಂತನೂ ಹೇಳ್ಬಹುದು. ಮತ್ತ್ಯಾಕ್ ತಡ, ನೀವು ಕೂಡ ಮನೇಲಿ ಮಾಡಿ ನೋಡಿ, ರುಚಿ ಹೇಗಿತ್ತು ಅಂತ ಹೇಳೋದನ್ನ ಮರಿಬೇಡಿ. ಜೊತೆಗೆ ನನ್ನ ಚಾನೆಲನ್ನ ಸಬ್ಸ್ಕ್ರೈಬ್ ಮಾಡೋದು ಕೂಡ ಮರಿಬೇಡಿ. ಇಲ್ಲಿಗೆ ಇಂದಿನ ವಿಡಿಯೋವನ್ನ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ಅತಿ ಶೀಘ್ರದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರಗಳು.